ಟಿ ಎಂ ಸಿನ ನಮಗೆ ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗಗಳಿಗೆ ನಿಗದಿ ಆ, ಬ- ಮೀಸಲಿಟ್ಟಿದ್ದಾರೆ. ಆ ನೀರನ್ನ ಬಳಸ್ಕೊಳ್ಳೋದಕ್ಕೆ ಈ ರೀತಿಯ ಪ್ರಯತ್ನಗಳನ್ನ ನಾವು ಭಾಗದಲ್ಲಿ ನಮಗೂ ಕೂಡ ಒಂದು ಪಾಲಿದೆ. ಆ ನೀರನ್ನ ನಾವು ಸರಿಯಾಗಿ ಬಳಸ್ಕೊಂಡಿಲ್ಲ. ಇವತ್ತು ನಾವು ಇದು ಪುಂಗನೂರು ಆ, ಕೆರೆ, ಪುಂಗನೂರು ಕೆರೆ ಇವತ್ತು ಆ, ನೀರಿಂದ ತುಂಬಿದೆ. ಇಲ್ಲಿ ವಿಶೇಷ ಏನು ಅಂತಂದ್ರೆ, ಎಚ್ ಎನ್ ಎಸ್ ಎಸ್ ಅಂತ ಎನ್ನುವಂತ ಒಂದು ಪ್ರಾಜೆಕ್ಟ್ ಅನ್ನ ಆ, ಚಂದ್ರಬಾಬು ನಾಯ್ಡು ಅವರು ಈ ಭಾಗಕ್ಕೆ ಪರಿಚಯ ಮಾಡಿದ್ದಾರೆ. ಅದರ ಪ್ರತಿಫಲವಾಗಿ ಇವತ್ತು ಒಣಗು ಹೋಗಿದ್ದಂತ ಪುಂಗನೂರು ಕೆರೆಯಲ್ಲಿ ನೀರು ತುಂಬಿದೆ. ಒಂದಂಶ. ಎರಡನೇದು, ಆ, ಈ ಚಿತ್ತೂರು ಜಿಲ್ಲೆನಲ್ಲಿ ಆ, ತುಂಬಾ ವರ್ಷಗಳಿಂದ ನೀರಿಗೆ, ಅದು ಅದರಲ್ಲೂ ವಿಶೇಷವಾಗಿ ಕುಡಿಯುವ ನೀರಿಗೆ ಮತ್ತೆ ಕೃಷಿ ಚಟುವಟಿಕೆಗಳಿಗಾಗಿ ನೀರಿಲ್ಲದೇನೆ ಜನ ಪರದಾಡ್ತಾ ಇದ್ದಂಥದ್ದನ್ನ ಆ, ಚಂದ್ರಬಾಬು ನಾಯ್ಡು ಅವರು ಗಮನಿಸಿ, ಅವರು ಎರಡ್ ಸಾವಿರದ ಹದಿನಾಲ್ಕು ಹತ್ತೊಂಬತ್ತರ ಅವಧಿನಲ್ಲಿ ಏನು ಮುಖ್ಯಮಂತ್ರಿ ಆಗಿದ್ರು, ಆ ಅವಧಿನಲ್ಲಿ ಆ, ಏನು ಕೃಷ್ಣಾ ನದಿಯ ನೀರನ್ನ ಆ, ಈ ಭಾಗಕ್ಕೆ ತರುವಂತ ಒಂದು ಪ್ರಾಜೆಕ್ಟ್ ಹಾಕಿದ್ರು. ಅದನ್ನ H N S S project ಅಂತ ಕರೀತಾರೆ. ಆ ಸುಮಾರು ಒಂದು ಏಳ್ನೂರು ಕಿಲೋಮೀಟರ್ನಷ್ಟು ಕಾಲುವೆಯನ್ನ ತೋಡಿ ಈ ಭಾಗಕ್ಕೆ ನೀರನ್ನ ಆ, ತೆಗೆದುಕೊಂಡು ಬಂದ್ರು. ಆ, ಮೊದಲ ಹಂತದಲ್ಲಿ ಪೂರ್ಣ ಆಗಿರ್ಲಿಲ್ಲ. ಸೊ ನಂತರ ಏನು ಈಗ ಪ್ರೆಸೆಂಟ್ ಚಂದ್ರಬಾಬು ನಾಯ್ಡು ನಾಯ್ಡು ಅವರು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಿದ್ದಾರೆ. ಈ ಅವಧಿನಲ್ಲಿ ಈ ಕಾಲುವೆಯನ್ನ ಪೂರ್ಣಗೊಳಿಸಿ ನೀರನ್ನ ಈ ಭಾಗಕ್ಕೆ ತಂದಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಿ, ಇದು ಪುಂಗನೂರು ಕೆರೆ. ಇಲ್ಲಿಂದ ಚಿತ್ತೂರು ಮತ್ತೆ ವಿಕೋಟೆ ಈ ಭಾಗಕ್ಕೆ, ಪಲ್ಮೇರು ಭಾಗಕ್ಕೆ ಆ ಹರಿಸುವಂತ ಕೆಲಸವನ್ನು ಕೂಡ ಈಗ ಮಾಡಲಾಗ್ತದೆ. ಇದು ಬಹಳ ಮುಖ್ಯವಾಗಿ ಗಮನಿಸಬೇಕಾದಂತ ಒಂದು ಅಂಶ. ಅಂದ್ರೆ ಆ, ಜನಪ್ರತಿನಿಧಿಗಳು ಮನಸ್ಸು ಮಾಡಿದ್ರೆ ಬಹಳ ದೂರದಿಂದ ಕೂಡ ನೀರು ತರ್ಬೋದು ಅನ್ನೋದಕ್ಕೆ ಇವೆಲ್ಲವೂ ಕೂಡ ನಮಗೆ ಒಂದು ಮಾದರಿಯಾಗಿ ಅಥವಾ ಒಂದು ನಿದರ್ಶನವಾಗಿ ನಮ್ಮ ಮುಂದೆ ಆ, ಒಂದು ಎಕ್ಸಾಂಪಲ್ ಆಗಿ ಕಾಣಿಸ್ತಾ ಇದೆ. ಇದರಿಂದ ನಾವು ಕಲಿಯುವಂತ ಪಾಠಗಳಿದಾವೆ. ಆ ಕೋಲಾರ, ಚಿಕ್ಕಬಳ್ಳಾಪುರ, ಆ ಚಿತ್ರದುರ್ಗ, ತುಮಕೂರು ಈ ಭಾಗಗಳಿಗೆ ನೀರೇ ಇಲ್ಲ ಅಂತ ನಾವು ಮಾತಾಡ್ತಾ ಇದ್ದೀವಿ. ಆ ಕೃಷ್ಣಾ ನದಿ ಆ ಬ- ಭಾಗದಲ್ಲಿ ನಮಗೂ ಕೂಡ ಒಂದು ಪಾಲಿದೆ. ಆ ನೀರನ್ನು ನಾವು ಸರಿಯಾಗಿ ಬಳಸ್ಕೊಂಡಿಲ್ಲ. ಇವತ್ತು ನಾವು ನಮ್ಮ ಪಾಲೇನಿದೆ, ಒಂದಷ್ಟು ಟಿ ಎಂ ಸಿನ ನಮಗೆ ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗಗಳಿಗೆ ನಿಗದಿ ಆ, ಬ- ಮೀಸಲಿಟ್ಟಿದ್ದಾರೆ. ಆ ನೀರನ್ನ ಬಳಸ್ಕೊಳ್ಳೋದಕ್ಕೆ ಈ ರೀತಿಯ ಪ್ರಯತ್ನಗಳನ್ನ ನಾವು ಮಾಡಿದ್ರೆ ಖಂಡಿತವಾಗಿ ನಮಗೂ ಕೂಡ ಆ ಹೇಗೆ ಆ, ಚಿತ್ತೂರು ಜಿಲ್ಲೆಗೆ ನೀರು ಸಿಕ್ಕಿದೆಯೋ ಹಾಗೆ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಈ ಭಾಗಗಳಿಗೂ ಕೂಡ ನೀರು ಸಿಗ್ಲಿಕ್ಕೆ ಎಲ್ಲ ಅವಕಾಶಗಳಿದೆ. ಅದನ್ನ ನಾವು ಆ ಗಮನಿಸಬೇಕು ಮತ್ತು ಗಮನ ಹರಿಸಬೇಕು ಅಂತ ನಂಗೆ ಅನಿಸ್ತದೆ. ನಮಸ್ಕಾರ.